ನಮಸ್ತೆ. ತಿಳಿ ಗುಲಾಬಿ ಬಣ್ಣದ ಹೂವಿನ ಮರಗಳನ್ನು, ಈ ಹೂವಿನ ಮರ ನಂಗೆ ಹತ್ರದಲ್ಲೇ ಸಿಕ್ಕಿತು. ಈ ಹೂವನ್ನು ಸ್ಪರ್ಶ ಮಾಡೋ ಯೋಗ ಸಿಕ್ತು. ಅತಿಯಷ್ಟೇ ಮೃದುವಾದ ಸುಕೋಮಲ ಗಾಳಿ ಬಿಸಿಲಿಗೆ ಬಾಡಿ ನಲುಗ್ತಾ ಇರ್ತಕ್ಕಂಥ ಹೂಗಳು, ಮತ್ತು ಪಕ್ಕದಲ್ಲಿ ನಾಳೆಗಾಗಿ ಕಾ ತವಕದಲ್ಲಿರ್ತಕ್ಕಂಥ ಹೂಗಳು, ಮತ್ತು ಒಂದಷ್ಟು ಚಿಟ್ಟೆ ಜೇನುನೊಣಗಳ ದಾಳಿ ನಮ್ಮ ಜೊತೆ ಜೊತೆಗೆ ಅವುಗಳನ್ನು ಕೂಡ ನಾನು ನೋಡಿದೆ. ಇವುಗಳನ್ನು ಹೆಚ್ಚಾಗಿ ಸಾಲು ಮರಗಳಾಗಿ ಕ್ಯಾಂಪಸ್ನಲ್ಲಿ, ನಂದನವನದಲ್ಲಿ, ಎಲ್ಲ ಕಡೆ ಸಾಕಷ್ಟು ಕಡೆ ನೋಡಬಹುದು. ಇದು ಎಲೆಯನ್ನೆಲ್ಲ ಉದುರಿಸಿ ಹೂವು ಮಾತ್ರ ಹೊತ್ತು ನಿಂತಾಗ ನೋಡೋದೇ ಒಂದು ಖುಷಿ. ಬೇಸಿಗೆಯಲ್ಲೂ ಕೂಡ ಅರಳಿ ನಗ್ತಕ್ಕಂಥ ಈ ಹೂವುಗಳಿಗೆ ಆ ಒಂದು ತೇವಾಂಶವನ್ನು ಹಿಡಿದಿಟ್ಟು ಹೂ ಬಿಡೋ ಒಂದು ಕೌತುಕವೇ ವಿಸ್ಮಯ. ನೋಡಿ, ಇದೊಂದು ಕಾಡು, ಅಂದರೆ ಕಳೆ, ಕಾಡು ಕುಸುಮ ಅಲ್ಲ, ಕಳೆ ಹೂವು ಇದು. ಕಳೆ ಗಿಡ ಅಲ್ಲಲ್ಲಿ ಬಿಡ್ತಾ ಇರುತ್ತೆ. ಒಂದು ಮೂರು ಎಲೆದಿದು ಇಕ್ಸೋರ. ನೋಡಿ, ಕೇಸರಿ ಮತ್ತು ಅರಿಶಿಣದ ನಾಲ್ಕು ದಳದ ಈ ಹೂವು ಪ್ರತಿ ದಿನ ಒಂದೊಂದು ಹೂವು ಅರಳಿ ಗುಚ್ಛ ಪೂರ ಹೂವು ಅರಳಿ ನಿಂತು ಒಂದು ರೀತಿ ಖುಷಿಯನ್ನು ಕೊಡುತ್ತೆ. ಇದನ್ನು ಪೂಜೆಗೂ ಆಗಾಗ ಬಳಸ್ತಾರೆ. ಮಲೆನಾಡಲ್ಲಿ ಹೆಚ್ಚಾಗಿ ಇದನ್ನು ಕಾಣ್ತೇವೆ. ಈಗ ಎಲ್ಲ ಉದ್ಯಾನವನಗಳಲ್ಲಿ ಇದನ್ನು ಸಪ್ರೇಟಾಗಿ ನೆಟ್ಟು ಅದನ್ನು ಪೂಜೆಗೂ ಕೂಡ ದೇವಾಲಯಗಳಲ್ಲಿ ಬಳಸ್ಕೊಳ್ಳೋದನ್ನು ಕಾಣ್ಬೋದು. ಎಲ್ಲರ ಮನೆ ಅಂಗಳದಲ್ಲೂ ಇದನ್ನು ಕಾಣ್ಬೋದು. ನೋಡಿ, ಇದರಲ್ಲಿ ಬಣ್ಣ ಬಣ್ಣದ ಇಕ್ಸೋರಗಳನ್ನು ಕೂಡ ಕಾಣ್ಬೋದು. ಈ ಬೇಸಿಗೆಯಲ್ಲೂ ಕೂಡ ನರಳು ಹರಳಿ ನಗ್ತಾ ಇರ್ತಕ್ಕಂಥ ಇಕ್ಸೋರ. ಇದು ಬರ್ಡ್ ಆಫ್ ಪ್ಯಾರಡೈಸ್, ಸ್ವರ್ಗದ ಪಕ್ಷಿ ಅಂತ ಕರೀತಾರೆ. ಈ ಗಿಡಕ್ಕೆ ತುಂಬ ಬೇಡಿಕೆ ಇದೆ. ಪಾರ್ಕ್ನಲ್ಲಿ ಈ ಗಿಡಕ್ಕೆ ಸಪ್ರೇಟಾಗಿ ಇದು ಮಾಡ್ತಾರೆ. ಇದು ತುಂಬ ಒತ್ತೊತ್ತಾಗಿ ಬಿಟ್ಟಿರುತ್ತೆ. ಮಧ್ಯೆ ಮಧ್ಯೆ ಅದನ್ನೆಲ್ಲ ಕತ್ತರಿಸಿ ಒಂದಷ್ಟು ಹೂವನ್ನೇ ಜೋಪಾನ ಮಾಡಲಿಕ್ಕೆ ತೋಟಗಾರಿಕೆ ಇಲಾಖೆಯವರು ಮತ್ತು ಯಾವುದೇ ಸಂದರ್ಭದಲ್ಲೂ ಆ ಅರಣ್ಯ ಸಂಬಂಧಪಟ್ಟವರು ಅದನ್ನು ಜೋಪಾನ ಮಾಡ್ತಿರ್ತಾರೆ. ನೋಡಿ, ಇದೊಂದು ಹೂವು ಎಷ್ಟು ಚೆನ್ನಾಗಿದೆ. ಗಾಳಿ ತಂಗಾಳಿಗೆ ತೊನೆದಾಡಿ ಬಳ್ಳಿಯೋಪಾದಿಯಲ್ಲಿ ಆಳೆತ್ತರಕ್ಕೆ ನಿಂತಿರ್ತಕ್ಕಂಥ ಪೊದೆಯೋಪಾದಿಯ ಗಿಡ ಇದು. ಬಳ್ಳಿಯಲ್ಲಿ ಬಳಕುವಂಥದ್ದು. ನನಗೆ ಕುತೂಹಲದಿಂದ ನನಗೆ ಒಂದೆರಡು ಕಾಣಿಸ್ತು. ಆಮೇಲೆ ಒಳಗಡೆ ಹೋಗಿ ನೋಡಿದಾಗ ಗೊತ್ತಾಯಿತು, ಇದ್ರ ಒಳಗಡೆ ಪೂರ ಹೂವಿದೆ. ನಾನು ಅದನ್ನು ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದೆ. ಅಲ್ಲೊಂದಷ್ಟು ಜೇನುನೊಣಗಳು ಕೂಡ ಇದ್ವು. ನೋಡಿ, ಎಷ್ಟು ಚಂದದ ಹೂವು, ಹಸಿರ ನಡುವೆ ಅರಳಿ ನಗುವ ತಾರೆ. ತುಂಬ ಖುಷಿಯಾಯಿತು ನನಗೆ ಈ ಹೂವನ್ನು ನೋಡಿ. ನೋಡಿ, ನಾವು ಇಲ್ಲಿ ಗಮನಿಸೋದೇ ಇಲ್ಲ. ನೋಡಿ, ಹಸಿರನ್ನು ಹಚ್ಚ ಹಸಿರ ಚಾದರವನ್ನು ಹಾಸಿದೆ ಇದು. ನೋಡಿ, ತಂಬಿಟ್ಟಿನ ಹೂವು ಅಂತ ಹೇಳ್ತೇವೆ. ಈ ಹೂವು ಈಗ ಸೀಸನ್ ಇದು.
ಹಾಗಾಗಿ ಇದು ಕೂಡ ಅಲಂಕಾರಕ್ಕೆ ಬಳಸುವಂಥದ್ದು. ಇದನ್ನು ಪಾರ್ಕ್ಗಳಲ್ಲಿ ಬಾರ್ಡರ್ಗೆ ನೆಡ್ತಾರೆ ಅಲಂಕಾರಕ್ಕೆ. ನ ಅಲಂಕಾರನೂ ಆಗುತ್ತೆ, ಪಾರ್ಕಿನ ಒಂದು ಅಂತ್ಯದ ಇದಕ್ಕೆ ಬಾರ್ಡರ್ನಲ್ಲಿ ಇದನ್ನು ಬೆಳೆಯಲಾಗುತ್ತೆ. ಮತ್ತು ಅಲ್ಲಲ್ಲೇ ಕತ್ತರಿಸಿ ಅದನ್ನು ಒಂದು ಶೇಪ್ಗೆ ಮಾಡಲಿಕ್ಕೆ ಅದನ್ನು ಉಳಿಸ್ಕೊಳ್ಳುವಂಥದ್ದನ್ನು ಕಾಣಬಹುದು. ಇದು ಅಷ್ಟೇ, ಇದನ್ನು ಕೂಡ ಬಾರ್ಡರ್ಗೆ ಹಾಕ್ತಾರೆ. ನೋಡಿ ಎಷ್ಟು ಚಂದದ ಹೂಗಳು, ಯಾವಾಗಲೂ ಹಸಿರಾಗೇ ಇರುತ್ತೆ ಈ ಗಿಡ. ಅಲ್ಲಲ್ಲಿ ಹೂಗಳನ್ನು ಹೊತ್ತು ನಿಂತು ನೋಡಲಿಕ್ಕೆ ಏನೋ ಒಂದು ಖುಷಿ. ಹಸಿರ ನಡುವೆ ಬಿಳಿಯ ಅಂದರೆ ಏನೋ ಹೇಳ್ತಾರಲ್ಲ, ಹಸಿರ ಗಿಡದ ಮೇಲೆ ಮೊಸರು ಚೆಲ್ಲಿದೆ ಅಂತ, ಆ ಥರದ ಕಲ್ಪನೆಯನ್ನು ತಂದುಕೊಡುತ್ತೆ. ಇದಾಗಿತ್ತು ಇಂದಿನ ವಿಶೇಷ.